ತವ್ರ ಮನಿ ಕ್ವಾಣಿಕೇರಿ ರೀ. ನಮ್ಮ ಅಪ್ಪಾರ ಕಲಾವಿದ್ರಿದ್ರಿ. kannada ನುಡಿ ನಾಡೇ ನಾಡೇ ಸೋಬಾನ ಅನ್ನದು ಯಾರ ಮಾಡ್ಯಾರ ಶಿವನೇ, ಸಣ್ಣ ಎಳೆಯ ಸೀರೆ ನುಟ್ಟು ಹೊನ್ನಿ ನುಡಿಯಕ್ಕೆ, ಬಾಳಿಯ ಮಂಟಪ ಧರ್ಮರು ಬಾಗಿಟ್ಟು ಕಟ್ಟಂದಾರ. ಏನು ಇಲ್ ಬಿಡ್ರಿ, ಬರೀ ಟಿವಿ ಮುಂದೆ ಕುಂದಿರ್ತಾವು. ಅವನ್ನ ನಾಲ್ಕ ಪ್ರಶಸ್ತಿ ಕೇಳ್ಬೇಕಂದ್ರ ನನ್ಗೆ ಹೇಳಾಕ್ ಬರೋದಿಲ್ರಿ, ನನ್ ಮಗನ್ನ ಕೇಳ್ಬೇಕ್ರಿ ನೀವು. ನಮ್ಮೂರು ತವ್ರ ಮನಿ ಕ್ವಾಣಿಕೇರಿ ರೀ. ನಮ್ಮ ಅಪ್ಪಾರ ಕಲಾವಿದ್ರಿದ್ರಿ, ದೊಡ್ಡಾಟ ಕಲಿಸ್ತಿದ್ರಿ. ಆಮೇಲೆ ನಾಟಕ ಕತಿ ಕಾದಂಬರ ಸ್ವಂತ ಕೈಲೇ ಬರೆದು ಆಡಿಸ್ತಿದ್ರಿ ನಾಟಕನ. ಆಮೇಲೆ ನಮ್ಮ ಅಜ್ಜಾರು ಅವರು ಕಲಾವಿದ್ರಿ, ನಮ್ಮ ಕಾಕಾರು ಕಲಾವಿದರು, ನಮ್ಮ ಅಕ್ಕಾರು ಸೋಬಾನ ಪದ ಹೇಳ್ತಿದ್ರಿ, ನಮ್ಮ ಅಮ್ಮಾರು ಸೋಬಾನ ಪದ ಹೇಳ್ತಿದ್ರು, ನಮ್ಮ ಅತ್ತಿಯರು ಹೇಳ್ತಿದ್ರು. ಅವ್ರ ಕೂಟ್ ಹಿಂದೆ ಹೇಳೋದು, ಆಮೇಲೆ ಅವ್ರ ಕೂಟ ದನಿಗೂಡಿಸಿ ಮುಂದೆ ಹೇಳೋದು, ಹಿಂಗೆಲ್ಲ ಮಾಡ್ತಿದ್ದೀವ್ರಿ ನಾವು. ಆಮೇಲೆ ನಮ್ಮ ಅಪ್ಪಾರ ಕಲಾವಿದ್ರು ಇದ್ದಾಗ ನಮ್ಮನ್ನ ನಾಟಕಕ್ಕ ದೊಡ್ಡಾಟಕ್ಕ ಹಿಂಗೆಲ್ಲ ತಗೊಂತಿದ್ರಿ. ನಮ್ಮನ್ನ ನಿಂದ್ರಿಸಿ ಅವ್ರ ನಾಂದೇ ಹೇಳ್ತಿದ್ರಿ ಅವ್ರು.
ಹೆಂಗ್ ಹಾಡ್ತಿದ್ರಿ ಅವಾಗ?
ಅವ್ರೇ kannada ನುಡಿ ನಾಡೇ ನಾಡೇ, kannada ನುಡಿ ನಾಡೇ ನಾಡೇ, ಭಾರತ ಮಾತೆ ಈ ಸುಖದಾತೆ, ಭಾರತ ಮಾತೆ ಈ ಸುಖದಾತೆ, kannada ನಾಡಿನ kannada ಜನರು, kannada ನಾಡಿನ kannada ಜನರು, ಪಂಪ ಪಂಪ ಪಪ ಪದನಿಸ ಗಳಿಸು, ಪಂಪ ಪಂಪ ಪಪ ಕದನಿಸ ಗಳಿಸು, kannada ನುಡಿ ನಾಡೇ ನಾಡೆ, kannada ನುಡಿ ನಾಡೇ ನಾಡೆ, ಈ ತರ ಹೇಳ್ತಿದ್ರಿ.
ಇದು ನಾಂದಿ ಏನ್ರಿ ಇದು?
ಹ್ಞೂ ರೀ, ನಾಂದೇ ಹೇಳ್ತಿದ್ರಿ ಅವ್ರು. ಸೋಬಾನ ಅನ್ನದು ಯಾರ ಮಾಡ್ಯಾರ ಶಿವನೇ, ದೇವರ ಚನ್ನ ಬಸವಣ್ಣ ಸೋಬಾನವ, ದೇವರು ಚೆನ್ನ ಬಸವಣ್ಣರ ಮಾಡ್ಯಾರ, ಸೋಮೈ ಮಾಡ್ಯಾನ ಮದವಿಯ ಸೋಬಾನವ. ಈ ತರ ನಾವು ಹಾಡು ಹೇಳ್ತೇವ್ರಿ. ಆಮೇಲೆ ಹಂದರ ಹಾಕ್ಯಾರ ಹನ್ನೊಂದ ಮಾಣೆದಲೆ, ಬಿಂಗ ಬಿಗಸ್ಯಾರ ತರ ತರದ ಸೋ, ಬಿಂಗನು ಬಿಗಸ್ಯಾರ ತರ ತರದ ಈ ಮನೆಯ, ಚಂದುಳರ ಮಗನ ಮದವಿಯ ಸೋ, ಹಂದರ ಹಾಕ್ಯಾರ 21 ಮಾಣೆದಲೆ, ಮೊತ್ತ ಬಿಗಸ್ಯಾರ ತರ ತರದ ಸೋ. ಈ ತರ ಹಾಡು ಹೇಳ್ತಿದ್ವಿ ನಾವು. ಆಮೇಲೆ ರೀ ಮಗಳು ಹೊಸ್ದಾಗಿ ಹೊಂಟಾಳ ಅಂದ್ರ ಆಕಿ ಉಡಿ ಹಾಕೊಂಡು ಅವಾಗನ ಹಾಡು ಹೇಳ್ತಿದ್ದೀವ್ರಿ ನಾವು. ಸಣ್ಣ ಎಳೆಯ ಸೀರೆಯನ್ನುಟ್ಟು ಹೊನ್ನಿ ನುಡಿಯಕ್ಕೆ, ಸಣ್ಣ ಎಳೆಯ ಸೀರೆಯನ್ನುಟ್ಟು ಹೊನ್ನಿ ನುಡಿಯಕ್ಕೆ, ಅಡಕಿ ಹೂವಿನ ಕುಬುಸ ತೊಟ್ಟು ಕಡಕಿಲೆ ಉಡಿಯಕ್ಕೆ, ಅಡಕಿ ಹೂವಿನ ಕುಬುಸ ತೊಟ್ಟು ಕಡಕಿಲೆ ಉಡಿಯಕ್ಕೆ, ಹೋಗಿ ಬಾರಮ್ಮ ಮಗಳೇ ಸಾಗಿ ಬಾರಮ್ಮ, ಹೋಗಿ ಬಾರಮ್ಮ ಮಗಳೇ ಸಾಗಿ ಬಾರಮ್ಮ. ತಮ್ಮ ಅಳುವನು ತಂಗಿ ಅಳುವಳು ಸುಮ್ಮನಿರು ಹೇಳ, ತಮ್ಮ ಅಳುವನು ತಂಗಿ ಅಳುವಳು ಸುಮ್ಮನಿರು ಹೇಳ, ತಮ್ಮ ಅಳಬೇಡ ತಂಗಿ ಅಳಬೇಡ ಹೋಗಿ ಬರುವೇನೆ, ಹೋಗಿ ಬರುವೇನೆ ತಮ್ಮ ಸಾಗಿ ಬರುವೇನೆ. ಈ ತರ ಹಾಡು ಹೇಳ್ತಿದ್ವಿ. ಆಮೇಲೆ ಮಗಳು ಗಂಡ ಹೆಂಡತಿ ಲಗ್ನ ಆದ್ಮೇಲೆ ಈ ಇದನ್ ಮಾಡ್ತಾರ ನೋಡ್ರಿ, ನೀರ್ ಮಾಡ್ತಾರ, ಅವಾಗನು ಹಾಡು ಹೇಳ್ತಿದ್ವಿ. ಹೂಜಿ ಹೂಜಿ ನೋಡ, ಹೂಜಿ ಚಲವಿಕಿ ನೋಡ, ಹೂಜಿ ಚಲವಿಕಿ ನೋಡ, ಹೂಜಾಗ ಇರುವ ಹೊಳಿಯ ಬಾವೆ ಸೋಬಾನವ, ಹೂಜಾಗ ಇರುವ ಹೊಳಿಯ ಬಾವೆ ಸೋಬಾನವ, ಹೂಜಿಯಾಗೂ ಇರುವ ಹೊಳಿ ಬೆನ್ನಿರ ತೋಗೊಂಡು, ಹೊಳಿ ಬನ್ನಿರ ತೋಗಂಡ, ಅವರ ಗಂಡರ ಪಾದ ತೊಳೆದಾಳ ಸೋಬಾನ, ಅವರ ಗಂಡರ ಪಾದ ತೊಳೆದಾಳ ಸೋಬಾನ. ಗಂಡುವರು ಪಾದ ತೊಳೆದು ಬೇಡಿಕೊಂಡ, ತೊಳೆದು ಬೇಡಿಕೊಂಡ, ನಿಮ್ಮವ್ವನ ಅಂದ ಬೇಯ ಬೆಡರೆ ಸೋಬಾನ, ನಿಮ್ಮವ್ವನ ಅಂದ ಬೇಯ ಬೆಡರೆ ಸೋಬಾನ. ಈ ತರ ಹೇಳ್ತಿದ್ವಿ. ಆಮೇಲೆ ದೊಡ್ಡವರಾದ್ರ ಮ್ಯಾಗ ಎರಡ್ ಮಂಟಪ ಕಟ್ಟಿ ಮೊದಲ ಮದ್ವಿ ಮಾಡ್ಕೊಂತಿದ್ರಿ ಸಣ್ಣವ್ರಿದ್ದಾಗನ. ಆಮೇಲೆ ದೊಡ್ಡವರಾದಾಗ ಹೆಣ್ಣು ಹುಡುಗಿ ದೊಡ್ಡದಾದಗಟ್ಲೆನ ಅಕ್ಕಿ ಗಂಡಕ್ ಬಣ್ಣ ಉಗ್ಗಿ ಅವನ್ನ ಎರಡ್ ಮಂಟಪ ಬಾಳಿ ಮಂಟಪ ಕಟ್ಟಿಸಿ ಅವ್ರನ್ನ ಗಂಡ ಹೆಂಡತಿ ಕುಂದಿರ್ಸಿ ಎರಡ್ ಬಾಗಿಲು ಮಂಟಪದಾಗ ಹಾಡು ಹೇಳ್ತಿದ್ರಿ ಅವಾಗ. ಬಾಳಿಯ ಮಂಟಪ ದರಮರು ಬಾಗಿಟ್ಟು ಕಟ್ಟಂದಾರ, ದರಮರು ಬಾಗಿಟ್ಟು ಕಟ್ಟಂದಾರ, ಬಾಲಿ ಸೀತವ್ವ ನಿನ್ನ ಮೈ ನೆರೆದ ಮಂಟಪ ಸಿಂಗರಲಿ ಕಟ್ಟಂದಾರ, ಈ ಹೂವು ಚಂದಾಗಿ ಮುಡಸಂದಾರ. ಅಡಕಿಯ ಮಂಟಪ ದರಮರು ಕಡಕಾಗಿ ಕಟ್ಟಂದಾರ, ದರಮರು ಕಡಕಾಗಿ ಕಟ್ಟಂದಾರ, ಅಕ್ಕ ಸೀತವ್ವ ನಿನ್ನ ಮೈ ನೆರೆದ ಮಂಟಪ ಸಿಂಗರಲಿ ಕಟ್ಟಂದಾರ, ಈ ಹೂ ಚಂದಾಗಿ ಮುಡಸಂದಾರ. ಈ ತರ ಹೇಳ್ತಿದ್ರಿ. ಆಮೇಲೆ ಸೀರೆ ಮಾಡೋರ್ ಮೇಲೆ ಹೇಳ್ತಿದ್ವಿ ನಾವು. ಹಸರ ಕಡ್ಡಿಯ ಸೀರೆ ಟೋಪ ಸೆರಗ ಮೇಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ಕುಂತ ನೆಂದಾಳ, ಬಾಲಾನ ಬವಿ ಕಿಲಿ ಬಗಸೆ ನೆಂದಾಳ, ಕರದ ಮುರದ ಕರಚಿ ಕಾಯಿ ಹಪ್ಪಳ ಸ್ಯಾಂಡಿಗೆ ಉಪ್ಪಿನಕಾಯಿ, ಎಣ್ಣೆ ಬದನಿ ಕಾಯಿ ತಿಂದ ನೆಂದಾಳ, ಬಾಲಾನ ಬವಿ ಕಿಲಿ ಬಗಸೆ ನೆಂದಾಳ.
ಮತ್ತೆ ಈಗ ಭಾಳ ಜನ ಕಲಿಯಂಗಿಲ್ಲಲ್ರಿ ಇವು ಈಗಿನ ಟ್ರೆಂಡ್ ಎಲ್ಲ ಹೆಣ್ಮಕ್ಳ.
ಏನು ಇಲ್ಲ ಬಿಡ್ರಿ, ಬರೀ ಟಿವಿ ಮುಂದೆ ಕುಂದಿರ್ತಾವು. ನನ್ ಮೊಮ್ಮಕ್ಳಿಗೆ ಇದನ್ ಕೊಟ್ಟನ್ರಿ ಪುಸ್ತಕನ, ಒಂದ್ ನುಡಿ ಏನಾರ ಅಂದಿದ್ದ ಸ ಅಂತವ. ಅವ್ರ ಅಪ್ಪ ಏನಂತಾನ್ರಿ, ನಿನಗ ಹಾಡ್ ಕಲ್ಕತ್ತಿಲೇಕ ಅವ್ರ ಅಸಹ್ಯ ಮಾಡಕತ್ತಾರ ಅಂತ. ಹಿಂಗದಾವ್ರಿ ಈಗಿನ ಹುಡುಗರು, ಏನ್ ಕಲಿತಾರ್ರಿ ಅಂದ್ರ ನಾನು ಯೂನಿವರ್ಸಿಟಿಗೆ ಅವತ್ತ ಐತ್ಯಾರ್ರಿ, ಅವ್ರು ಯೂನಿವರ್ಸಿಟಿ ಒಳಗ ಕೆಲ್ಸಕ್ ಬರೋ ಹೆಣ್ಮಕ್ಳು ಎಲ್ಲಾರು ಬಿಟ್ಟು ಬಿಟ್ಟಿದ್ರಿ.
ಮತ್ತೆ ನಿಮ್ಮನ್ನ ಗುರುತಿಸಿದ್ದು ಯಾವಾಗ್ರಿ ಸರ್? ಇಲ್ಲಿ ಜಾನಪದ ಇದ್ರಿ ಗೊಟ್ಗೋಡಿ.
ಹ್ಞೂನ್ರಿ ಹ್ಞೂನ್ರಿ, ಗೊಟ್ಗೋಡ್ಯಾಗ ಬಿಟ್ಟಿದ್ರಿ. ಬಿಟ್ಟುಗಟ್ಲೇನ ನಾನು ಏನ್ ಮಾಡಿದ್ನಿ, ಅವತ್ತ ನನ್ ಕರೆದ್ರು ಅವ್ರು ಯೂನಿವರ್ಸಿಟಿಯರು, ಒಂದಿಟ್ಟು ಇಲ್ಲಿ ಬಾಗಲ್ದಾಗ ಕಸ ಪಸ ಬಿದ್ದೈತಿವ ಬಾ ಅಂತೇಳಿ. ಅವರು ಒಬ್ರು ಅಣ್ಣಾರ್ ಬಾಗಲ್ದಾಗ ಗೇಟ್ಗಿದ್ದರು ವಹಿವಟ್ಟಿದ್ರಿ. ಅವ್ರೆಲ್ಲ ಇಲ್ಲ ಇವತ್ತೇನೋ ರಾಜ್ಯಪಾಲರು ಬರಾಕತ್ತಾರ, ಅದೊಂದಿಷ್ಟು ಮಾಡುವಂತಿ ಬಾರ್ವಾ ಅಂತ ಕರೆದ್ರಿ ಅವ್ರು. ಹೋದೆ, ಹೋದಟ್ಲೆ ಹಿಂಗ ಹಾಡು ಹೇಳಾಕತ್ತಿದ್ರಿ ಅಲ್ಲಿ ಒಳಗ. ಹೇಳಾಕತ್ತಿದ್ಲೆ ನಾ ಸವಿತಾ ಮೇಡಮ್ಗೆ ಭೇಟಿ ಆದ್ನಿ ರೀ. ತಲಿ ಕಟ್ಕೊಂಡಿದ್ನಿ ರೀ, ಮೊಣ್ಕಾಲ್ ಮಠ ಇಲ್ಲಿ ಮಠ ಕೆಸರು ಮುಳುಗಿದ್ವು, ಅಂಗಿ ಉಟ್ಕೊಂಡಿದ್ದೆ, ಕಚ್ಚಿ ಹಾಕೊಂಡಿದ್ದೆ. ತೊಟ್ಲ ಮ್ಯಾಗ ಈ ಹಾಡು ಸೋಬಾನ್ ಪದ ಎಲ್ಲಾ ಹೇಳ್ತಾರಲ್ರಿ, ಅಂತರ್ನ ಕರ್ಕೊಂತಾರನ್ರಿ ಅಂತ ಕೇಳಿದೆ. ಅಂದ್ಗಟ್ಲೆ ನಿನ್ನ ಯಾರು ಹೇಳ್ತಾರ ನಿಮ್ಮ ಊರಾಗ ಅಂದ್ರ ನಾನೇ ಹೇಳ್ತೇನ್ರಿ ಅಂದೆ. ಅಂದ್ಗಟ್ಲೆ ನಾ ಎಷ್ಟು ಬರ್ಬೋದು ನಿನಗೆ ಹಾಡು ಅಂದ್ರು. ಸುಮಾರು ಒಂದು 50 ಬರ್ಬೋದ್ರಿ ಅಂದಿರಿ ನಾನು ಹಂಗ ಸುಮ್ಮನೆ. ಅಂದ್ಗಟ್ಲೆ ಅದಕ್ಕಿಂತ ಹೆಚ್ಚಿಗೆನ ನನಗೆ ಬರ್ಬೋದ್ರಿ, ಕಮ್ಮಿನೂ ಬರ್ಬೋದು, ಇಷ್ಟು ಬರ್ತಾವ್ರಿ ಅಂತ ಹೇಳಿದೆ. ಹೇಳಿದ್ಲೆ ಬಾ ಇಲ್ಲಿ ಅಂತೇಳಿ ಅಂತ ಹಂಗ ಹುದುಲ್ ದರ್ಶಲ್ಲೇನ ಕಾಲ್ದು ಹುದುಲ್ ದರ್ಶಲೆ ಕರ್ಕೊಂಡು ಹೋದ್ರಿ. ಕರ್ಕೊಂಡೋಗಿ ನಾನು ಹಾಡು ಹೇಳಾಕತ್ತೀರಿ. ಮೊದಲ ನಾನು ತೊಟ್ಲು ಮ್ಯಾಗಿನ ಹಾಡು ಹೇಳಿದ್ನಿ ರೀ ಅವ್ರಿಗೆ. ತೊಟ್ಲು ಮ್ಯಾಗಿನ ಹಾಡು ಹೇಳಿದೆ, ಸೋಬಾನ್ ಹಾಡು ಹೇಳಿದೆ. ಆಮೇಲೆ ನಾನು ಒಂದು ಪುಸ್ತಕ ಮಾಡ್ಬೋದು ನಿಮ್ಮದು ಅಂದ್ರು. ಹ್ಞೂ ರೀ ಅಂದೆ. ಅಂದ್ಗಟ್ಲೆನ ಅವಾಗ ನಾನು ಕೂಲಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ನಡೀತಿದ್ದೇ ಅಲ್ರಿ ಸರ. ಅದಕ್ಕೆ ನಾ ಏನು ಮಾಡ್ತಿದ್ದೆ, ಸಂಜೆನ್ಯಾಗ 5 ಗಂಟೆಗೆ ಹೊಲ್ದಾಗ ಹೇಳ್ಕೊಂಡು ಬರ್ತಿದ್ನಿ ರೀ ಅವ್ರಿಗೆ. ಹೇಳ್ಕೊಂಡು ಬಂದು ಆಮೇಲೆ ದೌಡನ ನಮ್ಮ ಮಗಗೆ ಅಡ್ಗೆ ಮಾಡಿಟ್ಟು, ನಮ್ಗೆ ಗಂಡ್ರಿಗೆ ಮಕ್ಳಿಗೆಲ್ಲ ಅಡ್ಗೆ ಮಾಡಿಟ್ಟು ಸಂಜೆನ್ಯಾಗ ಒಬ್ರು ಪಟ್ಪಟ್ಟಿ ತೊಗೊಂಡು ಬಿಟ್ಟು ಬರ್ತಿದ್ರಿ ಅವ್ರ ಮನೆಗೆ. ಬಿಟ್ಟು ಬಂದಿಟ್ಲೆ ಅಲ್ಲಿ ಹೊಕ್ಕಿದ್ನಿ ರೀ. ಅಲ್ಲಿ ಹೋಗಿ ಬೆಳತನಕನೂ ಹಾಡು ಹೇಳ್ತೀನಿ. ಅವರು ಡ್ಯೂಟಿ ಮಾಡಿ ಬಂದರು, ನಾವು ಕೆಲಸ ಮಾಡಿ ಬಂದರು. ದಿನ ಒಂದು 4-4 ಹಾಡು ಬರ್ಕೊಂಡು ವಿಡಿಯೋ ಮಾಡ್ಕೊಂತಿದ್ರಿ ಅವ್ರು. ಮಾಡ್ಕೊಂಡು ತುಂಬಿಸ್ಕೊಂಡು ಆಮೇಲೆ ಮುಂಜಾನೆ ಬೆಳಿಗ್ಗೆ ದೌಡ ಕಳಿಸ್ತಿದ್ರು ನಾನು ವಸ್ತಿ ಬಸ್ಗೆ. ಬಂದು ಮತ್ ಮನ್ಯಾಗ ಅಡಿಗೆ ಮಾಡಿ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ನಿ ನಾನು. ಇದ್ರಂತ ಒಂದು ಪುಸ್ತಕ ಬರ್ದಿವ್ರಿ, ಅದು ಗೋರ್ಮೆಂಟಿಗೆ ಹೋತ್ರಿ ಪುಸ್ತಕ. ಹೋದಗಟ್ಲೆ ಮೇಡ ಸರ್ಗೆ ಅಂಬಳ್ಕಿ ಹಿರಣ್ಣ ಸರ್ ಇದ್ರು, ಅವ್ರಿಗೆ ಇದ ಈ ಕೊರಗಂಜಿ ಹಾಡು ಒಂದು ನಾಟಕನ ಮಾಡಿದೀವ್ರಿ. ಅದನ್ನ ನಾಟಕ ಮಾಡಿ ಅದನ್ನ ಯೂನಿವರ್ಸಿಟಿ ಒಳಗ ನಾಟಕನ ಆಡ್ಸಿದೀವ್ರಿ. ಆಡಿಸಿ ಆಮೇಲೆ ಅಮ್ಮ ಅಡ್ಡಿ ಇಲ್ಲ ಮತ್ತು ಎಲ್ಲ ಕಲಾನು ಐತಿ ಅವರಲ್ಲಿ, ನಾವು ಟೀಚರ್ ಮಾಡ್ಕೊಳ್ಳೋಣ ಅಂತೇಳಿ ಅಂದು ನಮ್ಮನ್ನ ಟೀಚರ್ ಮಾಡ್ಕೊಂಡ್ರಿ ಅವರು. ನಾವು ಗುದ್ಲೆಪ್ಪ ಹಳ್ಳಿಕೇರಿ ಕಾಲೇಜಿನಾಗ 5 ವರ್ಷ ನಾನು ಡ್ಯೂಟಿ ಮಾಡಿದ್ನಿ ರೀ. ಮಕ್ಳಿಗೆ ಸಂಗೀತ ಪಾಠ ಹೇಳ್ಕೊಟ್ಟೆ. ಆಮೇಲೆ ಈ ರಂಭಾಪುರ ಕಾಲೇಜಿನಾಗ ಒಂದು 6 ವರ್ಷ ಹೇಳ್ಕೊಟ್ನಿ ರೀ. ಆಮೇಲೆ ಅಂಬಳ್ಕಿ ಹಿರಣ್ಣವ್ರು ಹೋಗ್ಬಿಟ್ರು, ಎಲ್ಲ ದುಡ್ಡು ಬಳಸ್ಕೊಂಡು ಹೋಗ್ಬಿಟ್ಟಾರ, ನಮ್ಗೆ ಡ್ಯೂಟಿಗೆ ತಗೊಳಕ ದುಡ್ಡೇ ಇಲ್ಲ ಅಂತೇಳಿ ಅಂದು ಅವರು ನಮ್ಮನ್ನ ಅಗಡಿ ತೋಟಕ್ಕೆ ಕಳ್ಸಿದ್ರಿ. 10 ವರ್ಷ ಅಲ್ಲಿ ಡ್ಯೂಟಿ ಮಾಡಿದ್ನಿ ರೀ. ಈ ವರ್ಷ ಇಲ್ಲಿ ಬಂದನ್ರಿ.
ಈಗ ನಾಲ್ಕು ಪ್ರಶಸ್ತಿ ಬಂದ್ವಲ್ಲ, ಯಾವ್ಯಾವ ಬಂದ್ರಿ ಅವು? ಯಾವ್ಯಾವ ರೀ ಅವು?
ಅವನ್ನ 4 ಪ್ರಶಸ್ತಿ ಕೇಳ್ಬೇಕಂದ್ರ ನನ್ಗೆ ಹೇಳಾಕ್ ಬರೋದಿಲ್ರಿ, ನನ್ನ ಮಗನ್ನ ಕೇಳ್ಬೇಕ್ರಿ ನೀವು. ಯಾಕಂದ್ರ ನಾವೆಲ್ಲ ರೊಟ್ಟಿ ಪಲ್ಯ ಮಾಡ್ಕೊಂತ ಬಂದವ್ರು ನಾವು.
ಹ್ಮ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.